ಬೆಂಗಳೂರಿನಲ್ಲಿ ಎಚ್ ಎ ಎಲ್ ಕಾರ್ಖಾನೆ ಸ್ಥಾಪಿಸಲಾಗಿದ್ದು ಯಾವಾಗ ಆಪ್ಷನ್ ಎ ನೈನ್ಟೀನ್ ಫೋರ್ಟಿ ಫೋರ್ ಬಿ ನೈನ್ಟೀನ್ ಫಿಫ್ಟಿ ಫೋರ್ ಸಿ ನೈನ್ಟೀನ್ ಸಿಕ್ಸ್ಟಿ ಫೋರ್ ಡಿ ನೈನ್ಟೀನ್ ಸೆವೆಂಟಿ ಫೋರ್ ಕರೆಕ್ಟ್ ಆನ್ಸರ್ ಈಸ್ ನೈನ್ಟೀನ್ ಸಿಕ್ಸ್ಟಿ ಫೋರ್ ದಕ್ಷಿಣ ಪಥೇಶ್ವರ ಎಂಬ ಬಿರುದು ಯಾರಿಗಿತ್ತು ಆಪ್ಷನ್ ಎ ಇಮ್ಮಡಿ ಪುಲಿಕೇಶಿ ಬಿ ಹರ್ಷವರ್ಧನ ಸಿ ವಿಕ್ರಮಾದಿತ್ಯ ಡಿ ಸಮುದ್ರಗುಪ್ತ ಕರೆಕ್ಟ್ ಆನ್ಸರ್ ಈಸ್ ಇಮ್ಮಡಿ ಪುಲಕೇಶಿ ಮೈಸೂರು ಸಂಸ್ಥಾನದಲ್ಲಿ ಯಾವ ದಿವಾನರ ಕಾಲದಲ್ಲಿ ಪ್ರತಿನಿಧಿ ಸಭೆ ಸ್ಥಾಪನೆಗೊಂಡಿತು ಆಪ್ಷನ್ ಎ ಕೃಷ್ಣಮೂರ್ತಿ ಬಿ ಮಾಧವರಾವ್ ಸಿ ರಂಗಾಚಾರ್ಲು ಡಿ ಮಿರ್ಜಾ ಇಸ್ಮಾಯಿಲ್ ಕರೆಕ್ಟ್ ಆನ್ಸರ್ ಈಸ್ ಚಾರ್ಲು ನೆಕ್ಸ್ಟ್ ಕ್ವಶನ್ ಈ ಕೆಳಗಿನವರಲ್ಲಿ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಇದ್ದವರನ್ನು ಗುರುತಿಸಿ ಆಪ್ಷನ್ ಎ ಕನಕದಾಸ ಬಿ ಬಸವೇಶ್ವರ ಸಿ ಸರ್ವಜ್ಞ ಡಿ ಆದಿಪಂಪ ಕರೆಕ್ಟ್ ಆನ್ಸರ್ ಈಸ್ ಕನಕದಾಸ ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿ ಯಾರ ಕಾಲದಲ್ಲಿ ಸೇವೆಯನ್ನು ಸಲ್ಲಿಸಿದರು ಆಪ್ಷನ್ ಎ ದೊಡ್ಡರಾಜ ಒಡೆಯರ್ ಬಿ ಕಾಂತರಾಜ ಒಡೆಯರ್ ಸಿ ಕೃಷ್ಣರಾಜ ಒಡೆಯರ್ ಡಿ ಜಯಚಾಮರಾಜೇಂದ್ರ ಒಡೆಯರ್ ಕರೆಕ್ಟ್ ಆನ್ಸರ್ ಈಸ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪಂಡಿತ್ ಜವಾಹರ್ಲಾಲ್ ನೆಹರು ಹುಟ್ಟಿದ ಸ್ಥಳ ಯಾವುದು ಆಪ್ಷನ್ ಎ ದೆಹಲಿ ಬಿ ಲಖನೌ ಸಿ ಅಲಹಾಬಾದ್ ಡಿ ಅಹಮದಾಬಾದ್ ಕರೆಕ್ಟ್ ಆನ್ಸರ್ ಈಸ್ ಅಲಹಾಬಾದ್ ಚಿಪ್ಕೋ ಆಂದೋಲನ ಪ್ರಾರಂಭಿಸಿದವರು ಯಾರು ಗುರುತಿಸಿ ಆಪ್ಷನ್ ಎ ಮೇನಕಾ ಗಾಂಧಿ ಮೇಧಾ ಪಾಟ್ಕರ್ ಸಿ ಭಟ್ ಡಿ ಸುಂದರ್ ಲಾಲ್ ಬಹುಗುಣ ಕರೆಕ್ಟ್ ಆನ್ಸರ್ ಈಸ್ ಸುಂದರ್ ಲಾಲ್ ಬಹುಗುಣ ನೆಕ್ಸ್ಟ್ ಕ್ವಶನ್ ಕರ್ನಾಟಕ ಯಾವ ಪ್ರದೇಶದಲ್ಲಿ ನವಿಲುಗಳು ಹೆಚ್ಚಾಗಿ ಇವೆ ಆಪ್ಷನ್ ಎ ಬಿಳಿಗಿರಿ ಬಿ ಚುಂಚನಗಿರಿ ಸಿ ಬಾಬಾ ಬುಡನ್ಗಿರಿ ಡಿ ಮಡಿಕೇರಿ ಕರೆಕ್ಟ್ ಆನ್ಸರ್ ಈಸ್ ಚುಂಚನಗಿರಿ ಯಾವ ರಾಜ್ಯದಲ್ಲಿ ಹೆಚ್ಚು ರಾಸಾಯನಿಕ ಗೊಬ್ಬರ ಉಪಯೋಗಿಸಲಾಗುತ್ತದೆ ಆಪ್ಷನ್ ಎ ಉತ್ತರ ಪ್ರದೇಶ ಬಿ ಹರಿಯಾಣ ಸಿ ಬಿಹಾರ ಡಿ ಪಂಜಾಬ್ ಕರೆಕ್ಟ್ ಆನ್ಸರ್ ಈಸ್ ಉತ್ತರ ಪ್ರದೇಶ ನೆಕ್ಸ್ಟ್ ಕ್ವೆಶನ್ ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು ಇದನ್ನು ನಾನು ಪಡೆಯುತ್ತೇನೆ ಇದನ್ನು ಹೇಳಿದವರು ಯಾರು ಆಪ್ಷನ್ ಎ ಲಾಲಾ ಲಜಪತ ರಾಯ್ ಬಿ ಬಿಪಿನ್ ಚಂದ್ರಪಾಲ್ ಸಿ ಬಾಲ ಗಂಗಾಧರ್ ತಿಲಕ್ ಡಿ ಬೆಸೆಂಟ್ ಕರೆಕ್ಟ್ ಆನ್ಸರ್ ಈಸ್ ಬಾಲ ಗಂಗಾಧರ್ ತಿಲಕ್ ರಾಷ್ಟ್ರಕೂಟರ ರಾಜಧಾನಿಯ ಈಗಿನ ನೂತನ ಹೆಸರನ್ನು ಗುರುತಿಸಿ ಆಪ್ಷನ್ ಎ ಪಾಲಕ್ಕಾಡ್ ಬಿ ಪೆನುಕೊಂಡ ಸಿ ಪೋಲಂಕಿ ಡಿ ಮೊಳಕೇಡ ಕರೆಕ್ಟ್ ಆನ್ಸರ್ ಈಸ್ ಮಳಕೇಡ ಅಮೋಘ ವರ್ಷನ್ ರೂಪತುಂಗ ಯಾವ ರಾಜವಂಶಕ್ಕೆ ಸೇರಿದವನು ಆಪ್ಷನ್ ಎ ಚಾಲುಕ್ಯರು ಬಿ ಗಂಗರು ಸಿ ರಾಷ್ಟ್ರಕೂಟರು ಡಿ ಕದಂಬರು ಕರೆಕ್ಟ್ ಆನ್ಸರ್ ಈಸ್ ರಾಷ್ಟ್ರಕೂಟರು ನೆಕ್ಸ್ಟ್ ಕ್ವಶನ್ ಪಾವರ್ಟಿ ಆ್ಯಂಡ್ ದಿ ಅನ್ ಬ್ರಿಟಿಷ್ ರೂಲ್ ಇನ್ ಇಂಡಿಯಾ ಇದನ್ನು ಬರೆದವರು ಯಾರು ಆಪ್ಷನ್ ಎ ಸೋಲಿ ಸೊರಾಬ್ಜಿ ಬಿ ಸುರೇಂದ್ರನಾಥ್ ಬ್ಯಾನರ್ಜಿ ಸಿ ಜಮ್ಷಡ್ ಜಿ ಟಾಟಾ ಡಿ ದಾದಾಬಾಯಿ ನವರೋಜಿ ಕರೆಕ್ಟ್ ಆನ್ಸರ್ ಈಸ್ ದಾದಾಬಾಯಿ ನವರೋಜಿ ಪಂಜಾಬಿನ ಸಿಯಾಲ್ ಕೋಟ್ ಪ್ರಸಿದ್ಧವಾಗಿರುವುದು ಆಪ್ಷನ್ ಎ ರಾಸಾಯನಿಕ ಗೊಬ್ಬರ ತಯಾರಿಕೆಗಾಗಿ ಬಿ ಸಿಮೆಂಟ್ ಕಾರ್ಖಾನೆಗಾಗಿ ಸಿ ರತ್ನ ಕಂಬಳಿ ಅಥವಾ ಕಾರ್ಪೆಟ್ಗಳ ತಯಾರಿಕೆಗಾಗಿ ಡಿ ಆಟದ ವಸ್ತುಗಳಿಗಾಗಿ ಕರೆಕ್ಟ್ ಆನ್ಸರ್ ಈಸ್ ಆಟದ ವಸ್ತುಗಳಿಗಾಗಿ